ಬೆಳಗಾಂವ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾದ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನು ಗ್ರಾಮದ ಯುವ ಮುಖಂಡರು ಹಿರಿಯರು ಮಾಲಾರ್ಪಣೆ ಮಾಡಿ ಬರಮಾಡಿಕೊಂಡರು. ಮಾಲಾರ್ಪಣೆ ಸ್ವಾಗತ ಸ್ವೀಕರಿಸಿದ ಮೃಣಾಲ್ ಹೆಬ್ಬಾಳ್ಕರ್ ರವರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಬಡವರ ದೀನದಲಿತರ ಮಹಿಳೆಯರ ರೈತರ ಬಡ ಕಾರ್ಮಿಕರ ಯೋಗ ಕ್ಷೇಮ ನೋಡುವಂತ ಪಕ್ಷವಾಗಿದ್ದು, ರಾಜ್ಯದಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು ಸಾವಿರಾರು ಬಡ ಮಹಿಳೆಯರಿಗೆ ಆಸರೆಯಾಗಿದ್ದು, ಇನ್ನು ಮುಂದೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಇಂಥ ಅನೇಕ ಯೋಜನೆಗಳನ್ನು ಜಾರಿ ಮಾಡುತ್ತೇವೆ ಎಂದರು.
ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಕೈ ಮುಗಿದು ಕ್ಷಮೆ ಕೇಳ್ತೀನಿ ನಾ. ಆದ್ರೆ ನಿಮ್ಮ ನಿಮ್ಮ ಈ ಪ್ರೀತಿ ಉತ್ಸಾಹ ಓಡಿ ಬಂದ್ ನಿಮ್ ಸೇವಾ ಮಾಡ್ತಾನೆ, ಓಡಿ ಬಂದ್ ನಿಮ್ ಮನೆ ಮುಂದೆ ಇರ್ತಾನೆ, ಓಡಿ ಬಂದ್ ಈ ಊರ ಅಭಿವೃದ್ಧಿ ಮಾಡ್ತಾನೆ, ಓಡಿ ಬಂದ್ ನಿಮ್ಮ ಗುಡಿ ಕೆಲಸ ಇರ್ಬೋದು, ನಿಮ್ಮ ಹೊಲಕ್ಕೆ ಹೋಗೋ ರಸ್ತೆ ಆಗಿರ್ಬೋದು, ನಿಮ್ಮ ಟ್ರೈನ್ ಕೆಲಸ ಆಗಿರ್ಬೋದು, ನಿಮ್ಮ ಕರೆಂಟ್ ಕೆಲಸ ಆಗಿರ್ಬೋದು, ನಿಮ್ಮ ವೈಯಕ್ತಿಕ ಕೆಲಸ ಆಗಿರ್ಬೋದು, ಹಾಸ್ಪಿಟಲ್ ಕೆಲಸ ಆಗಿರ್ಬೋದು, ಹುಡುಗರು ಸ್ಕೂಲ್ ಅಡ್ಮಿಷನ್ ಆಗಿರ್ಬೋದು, ಪ್ರತಿಯೊಂದು ಕೆಲಸ ಮನಿ ಮಗ ಮಾಡ್ತಾನೆ. ನೀವು ಹುಬ್ಳಿ ವ್ಯಕ್ತಿ ಮಾಡ್ಬೋದಾ? ಹುಬ್ಳಿ ವ್ಯಕ್ತಿ ಮಾಡ್ಬೋದನ್ರಿ? ಆಕೈತೇನ್ರಿ ಹುಬ್ಳಿ ವ್ಯಕ್ತಿ ಕಡೆ? ಸಾಧ್ಯ ಇಲ್ಲ. ನನಗ ನನ್ನ ಊರ್ ಮ್ಯಾಗ ಅಭಿಮಾನ ಐತಿ. ನಾ ಏನ್ರ ಬೇರೆ ಊರಿಗೆ ಹೋಗಿ ಆ ಊರ್ನ ಉದ್ಧಾರ ಮಾಡ್ತೇನೆ ಅಂತ ನನ್ನ ಕೈಲಿ ಆಗಿತ್ತೇನ್ರಿ? ಆಗಂಗಿಲ್ಲ. ಹಂಗಾಗಿ ಬೇರೆ ಊರಿಂದ ಬಂದ ನಮ್ಮ ಊರ್ನ ಉದ್ಧಾರ ಮಾಡ್ತೇನೆ ಅಂತ ಅವ್ರ ಕೈಲಿ ಹಾಕಿದ್ದನ್ರಿ? ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮೆಲ್ಲರಿಗೂ ವಿನಂತಿ ಮಾಡ್ತೀನಿ, ಬರೀ ಎರಡು ದಿನ ಚುನಾವಣೆಗೆ ಬರೀ ಎರಡರಿಂದ ಮೂರ್ ದಿನ ಉಳ್ದಾವ್. ಇವತ್ ಮೂರನೇ ತಾರೀಕು, ನಾಳೆ ಏಳನೇ ತಾರೀಕು ಮತದಾನ ಐತಿ. ನನಗ ನಿಮ್ಮ ಕಡೆಯಿಂದ, ನಿಮ್ಮೆಲ್ಲರ ಕಡೆಯಿಂದ ನಿಮ್ಮ ನನಗ್ ಬರೀ ಮೂರ್ ದಿನ ಕೊಡ್ರಿ, ನಿಮ್ಮ ಮೂರ್ ದಿನ ನನಗ್ ಕೊಡ್ರಿ. ಇಡೀ ಊರಿಗೆ ವಿನಂತಿ ಮಾಡ್ತೀನಿ, ನಿಮ್ಮ ಮೂರ್ ದಿನ ನನಗ್ ಕೊಡ್ರಿ. ನನ್ನ ಜೀವನದಾಗಿನ ಮುಂದಿನ ಐದು ವರ್ಷ ನಿಮ್ಮ ಸಂಬಂಧ ಪರವಾಗಿರ್ತದೆ ಅಂತ ಹೇಳಿ ಬಯಸ್ತೇನೆ. ನನಗ ನನಗ್ ಬರೇ ನನಗ್ ಬರೇ ಮೂರ್ ದಿನ, ನಿಮ್ಮ ನಿಮ್ಮ ಬರೇ ಮೂರ್ ದಿನ ನನಗ್ ಬೇಕು. ಐದು ವರ್ಷ ಮುಂದಿನ ನನ್ನ ಐದು ವರ್ಷ ನಿಮ್ಮ ಸಂಬಂಧ ಪರವಾಗಿರ್ತದೆ ಅಂತ ಇನ್ನೊಮ್ಮೆ ಹೇಳ್ತೀನಿ. ನನ್ನ ಕ್ರಮ ಸಂಖ್ಯೆ ನಂಬರ್ ಮೂರು. ಏನಂದ್ರೆ ಕ್ರಮ ಸಂಖ್ಯೆ ನಂಬರ್ ಮೂರು, ಹಸ್ತದ ಚಿಹ್ನೆ, ಹಸ್ತದ ಚಿಹ್ನೆ. ನಾ ಪಕ್ಷಾತೀತವಾಗಿ ಊರ್ನಾಗ ಪಕ್ಷಾತೀತವಾಗಿ ವಿನಂತಿ ಮಾಡ್ತೀನಿ, ಇದು ಬೆಳಗಾವಿ ಜಿಲ್ಲೆಯ ಸ್ವಾಭಿಮಾನದ ಚುನಾವಣೆ. ಬೆಳಗಾವಿ ಜಿಲ್ಲೆ ಬೆಳಿಬೇಕು, ರಾಮದುರ್ಗ ಬೆಳಿಬೇಕು, ನಮ್ ಚಿಲ್ಮೂರ್ ಬೆಳಿಬೇಕು. ಬೆಳಗಾವಿ ಜಿಲ್ಲೆಯ ಅಸ್ಮಿತೆಯ ಪ್ರಶ್ನೆ. ನಾವೆಲ್ಲ ಸ್ವಾಭಿಮಾನದ ಜನ. ನಮ್ಮ ಊರ್ನ್ಯಾಗ ನಮ್ಮ ಊರಿನ ಮಗನ ನಮಗ್ ಸರಿಸಾಟಿ ಅಂತ ಹೇಳಿ ನಾನು ಯಾರ ಮಾತನ್ನು ಮುಗಿಸ್ತೀನಿ. ಜೈ ಸಿದ್ದರಾಮಯ್ಯ, ಜೈ ಕಾಂಗ್ರೆಸ್, ಜೈ ಕರ್ನಾಟಕ, ಜೈ ಹಿಂದ್.